ತುಮಕೂರಿನ ಎಚ್ ಎಂ ಎಸ್ ಯುನಾನಿ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ವತಿಯಿಂದ ಇದೇ ತಿಂಗಳ ಇಪ್ಪತ್ತ್ ಮೂರರಂದು ಬೃಹತ್ ರಕ್ತದಾನ ಶಿಬಿರ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ಟ್ರೋತ್ ನಾನು ನಿಮ್ಮ ಎಂಜೆ ತುಮಕೂರಿನ ಸುಪ್ರಸಿದ್ಧ ಎಚ್ ಎಸ್ ಯುನಾನಿ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಹಾಗೂ ರೋಡ್ ಟ್ರ್ಯಾಕ್ ಬೆಂಗಳೂರು ಆರ್ಚರ್ಡ್ ಸಹಯೋಗದಲ್ಲಿ ಇದೇ ತಿಂಗಳ ನವೆಂಬರ್ ಇಪ್ಪತ್ತ್ ಮೂರರಂದು ತುಮಕೂರು ನಗರದ ಸದಾಶಿವನಗರದಲ್ಲಿರುವ ಎಚ್ ಎಸ್ ಯುನಾನಿ ಮೆಡಿಕಲ್ ಕಾಲೇಜಿನಲ್ಲಿ ಲಯನ್ಸ್ ರಕ್ತನಿಧಿ ಕೇಂದ್ರದ ಮೂಲಕ ಬೃಹತ್ ರಕ್ತದಾನ ಶಿಬಿರವನ್ನು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಹಮ್ಮಿಕೊಳ್ಳಲಾಗಿದೆ ಆಸಕ್ತರು ರಕ್ತದಾನವನ್ನು ಮಾಡಬಹುದು ಚಿನ್ನದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಅನ್ನದಾನಕ್ಕಿಂತ ರಕ್ತದಾನ ಶ್ರೇಷ್ಠ ವಿಶ್ವದಲ್ಲಿ ರಕ್ತವನ್ನು ಕೃತಕವಾಗಿ ಸೃಷ್ಟಿಸಲು ಮಾನವನಿಂದ ಸಾಧ್ಯವಾಗಲೇ ಇಲ್ಲ ರಕ್ತದ ಕೊರತೆ ಎದುರಾದ ರೋಗಿಗೆ ಮತ್ತೊಬ್ಬ ಆರೋಗ್ಯವಂತ ವ್ಯಕ್ತಿಯಿಂದ ಪಡೆದ ರಕ್ತವನ್ನು ಮಾತ್ರ ನೀಡಿ ಜೀವ ಉಳಿಸಬಹುದು ಹಾಗಾಗಿ ಎಲ್ಲರೂ ರಕ್ತದಾನವನ್ನು ಮಾಡಿ ಜೀವ ಉಳಿಸಿ ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಜಾಕಿರ್ ಹುಸೇನ್ ಡಾಕ್ಟರ್ ಸಲ್ಮಾನ್ ಡಾಕ್ಟರ್ ನೌಮಾನ್ ಡಾಕ್ಟರ್ ಇಮ್ರಾನ್ ಟಿ ಟಿಎಸ್ ರುದ್ರಪ್ಪ ಸೈಯದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ವರದಿ ತುಮಕೂರು ಇದು ಟಾರ್ಗೆಟ್ ಸದಾ ನಿಮ್ಮೊಂದಿಗೆ ಮೀಡಿಯಾ ಅವರಿಗೆ ನಮಸ್ಕಾರಗಳು ನಮ್ಮ ಹೆಸರು ಡಾಕ್ಟರ್ ಜಾಕಿರ್ ಹುಸೇನ್ ಅಂತ ನಾನು ಪ್ರಿನ್ಸಿಪಾಲ್ ಆಗಿ ಇಲ್ಲೇ ಕೆಲಸ ಮಾಡುತ್ತಿದ್ದೀನಿ ಈಗ ನಮ್ಮ ಸಂಸ್ಥೆ ಅಲ್ಲಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದೀನಿ ಟ್ವೆಂಟಿ ಥರ್ಡ್ ಲೆವೆನ್ ಟೂ ತೌಸಂಡ್ ಫೋರ್ ಅಲ್ಲಿ ಇದಕ್ಕೆ ಚೀಫ್ ಗೆಸ್ಟ್ ಆಗಿ ಡಿ ಸಿ ಸಾಹೇಬರು ಇಕ್ಬಾಲ್ ಅಹಮದ್ ಸಾಹೇಬರು ಅಂಡ್ ಡಿ ಎಚ್ ಓ ಡಾಕ್ಟರ್ ಮೊಹಿದೀನ್ ಸಾಹೇಬ್ಲ್ಲರೂ ಈ ಪ್ರೋಗ್ರಾಮ್ಗೆ ಹಾಜರಾಗ್ತಾರೆ ಈಗ ಈ ಪ್ರೋಗ್ರಾಮ್ ವಿತ್ ಕೊಲಾಪರೇಷನ್ ಲಯನ್ಸ್ ಕ್ಲಬ್ ಬ್ಯಾಂಗ್ಳೂರ್ ಅವರು ಕರ್ಕೊಂಡು ನಮ್ಮ ಇದಕ್ಕೆ ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತಾ ಇದ್ದೀನಿ ಎಲ್ಲರೂ ಯಂಗ್ ನಮ್ಮ ರಿಕ್ವೆಸ್ಟ್ ಏನಿದೆ ಅಂದ್ರೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಬಂದು ಸಕ್ಸಸ್ ಮಾಡೋ ಒಂದು ವಿನತಿ ಇದೆ ಮೆಡಿಕಲ್ ಕಾಲೇಜಲ್ಲಿ ಇದು ಆರ್ಗನೈಸ್ ಮಾಡ್ತಾ ಇದ್ದೀನಿ ಇಲ್ಲಿ ಬಂದು ಎಲ್ಲರೂ ಈ ಪ್ರೋಗ್ರಾಮ್ ಸಕ್ಸಸ್ ನಾನು Uh, so, यहाँ पर लोग, हम लोग मेडिकल कॉलेज में ब्लड डोनेशन कैम्प करें ट्वेंटी थर्ड नवम्बर ट्वेंटी ट्वेंटी फोर को सो इसमें हमारे पास कोलेब्रेशन हम रोटरी रोटरी ऑर्चर्ड और लायंस क्लब लायंस ब्लड ब्लड बैंक से ये कोलैबोरेशन में ब्लड डोनेशन कैंप कर रही आगे हम आपको ये सबको पहचान पहुंचाना है कि ब्लड डोनेशन एक बहुत अच्छी चीज़ है क्योंकि जब जब तक आपके यहाँ आप खून डोनेट नहीं करते आप तो जब तक नया खून बॉडी में नहीं आता तो आपको ब्लड डोनेट करें तो आपकी बॉडी में नया खून बनता है और आपका खून जो डोनेट होता है वो खून से कई हजार चार कईयों हजारों जाने बच सकते Shall be as if we had given life to all mankind. Uh, I am from the management side. This is to inform all the Tungpurians and everybody that we are organizing a medical donation camp in a blood donation camp in Tungpur in our Unani Medical College and Hospital. This is a noble cause to save the humanity and save the life of the people. I request all the Tungpur people and whoever. They can donate the blood. kindly uh, make this uh, blood camp successful. And donate your blood. Donating the blood doesn't uh, uh, it, it doesn't uh, decrease your uh, blood. It increases every three months. You can donate the blood. Uh, and then, refreshed blood is made, in, uh, made in only in three days. It is. So I request once again to all the media people and the people to take part in this uh, camp and uh,